ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದೇವದೇವಗಣಾಧ್ಯಕ್ಷ ಸುರಾ ಅಸುರವರಪ್ರಧಾನ್ ನಿರ್ವಿಘ್ನಂ ಕುರು ಮೇ ಕಾರ್ಯಂ ಪೂಜಿಸತ್ವಂ ಮಯಾ ನಘ. ಯದುದಿಶ್ಯ ಕೃತಂ ದೇವಂ ಯಥಾಶಕ್ತಿ ಮಯಾರ್ಚನಂ ತೇನ ತುಷ್ಟೋ ಭವತ್ಯಾಶು ಮಮ ಕಾಮಾಂಶ್ಚ ಪೂರಯಃ. ಶ್ರೀ ಸಿದ್ಧಿವಿನಾಯಕಮೂರ್ತಯೇ ನಮೋ ನಮಃ. ನಮಸ್ಕಾರ, ನಾನು ಜ್ಯೋತಿಷಿ ಡಾಕ್ಟರ್ ವಿಶ್ವನಾಥ್ ಭಾಗವತ್. ನನ್ನ ಎಲ್ಲ ಜ್ಯೋತಿಷ್ಯ ವೀಕ್ಷಕರಿಗೆ ಭಾದ್ರಪದ ಮಾಸ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿರ್ತಕ್ಕಂತಹ ಸ್ವಾಗತ. ಸ್ನೇಹಿತರೆ, ಸೆಪ್ಟೆಂಬರ್ ತಿಂಗಳು ಭಾದ್ರಪದ ಮಾಸ. ಮೊದಲು ಮಾಸದ ವಿಶೇಷತೆಗಳನ್ನು ನೋಡ್ತಾ ಹೋಗೋಣ, ನಂತರದಲ್ಲಿ ಗ್ರಹಸ್ಥಿತಿಗಳು ಮತ್ತು ಮಾಸ ಭವಿಷ್ಯ. ನಾನು ನುಡಿದಂತಹ ಭವಿಷ್ಯವಾಣಿ ನೂರಕ್ಕೆ ನೂರರಷ್ಟು ಸತ್ಯವಾಗತ್ತೆ. ನಾನು ಏನು ಹೇಳಿದ್ದೀನೋ ಅದು ಟೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಆಗತ್ತೆ, ಅದರಲ್ಲಿ ಡೌಟೇ ಬೇಡ. ನೋಡಿ, ಈಗ ಮೊದಲು ಮಾಸದ ವಿಶೇಷತೆಗಳನ್ನು ನೋಡ್ತಾ ಹೋಗೋಣ. ಭಾದ್ರಪದ ಮಾಸ ಅಂದ ತಕ್ಷಣ ಗೌರಿ ಗಣೇಶನ ಹಬ್ಬ, ಎಲ್ಲರಿಗೂ ವಿಶೇಷವಾದಂತಹ ಒಂದು ಚೈತನ್ಯ, ಆಸಕ್ತಿ, ಹುರುಪು, ಹೊಸ ಹುರುಪು. ಗಣೇಶನ ಪೂಜೆಯನ್ನು ಮಾಡೋಣ, ವಿಘ್ನ ನಿವಾರಕನಾಗಿರ್ತಕ್ಕಂತಹ ಗಣೇಶನ ಅನುಗ್ರಹ ಪಡೆದುಕೊಳ್ಳೋಣ ಅನ್ನುವಂಥದ್ದು. ಸುವರ್ಣಗೌರಿ ವ್ರತ, ವರಸಿದ್ಧಿ ವಿನಾಯಕ ವ್ರತ ಇದೆ, ಅನಂತ ಪದ್ಮನಾಭ ವ್ರತ ಬರುತ್ತೆ. ವಿಶೇಷವಾಗಿ ಹೊಸದಾಗಿ ಮದುವೆ ಆಗಿರ್ತಕ್ಕಂತಹ ದಂಪತಿಗಳು ಮಾಡ್ತಕ್ಕಂತಹ ವ್ರತಗಳಲ್ಲಿ ಅನಂತ ಪದ್ಮನಾಭ ವ್ರತವು ಒಂದು ವಿಶೇಷವಾಗಿರ್ತಕ್ಕಂತಹ ಸಿದ್ಧಿ ಸಾಧನೆಗಾಗಿ ಮಾಡಿಕೊಳ್ತಕ್ಕಂತಹ ಪೂಜೆ. ಇನ್ನು ಅನಂತ ಹುಣ್ಣಿಮೆ, ಮಹಾಲಯ ಪಕ್ಷಮಾಸ ಪ್ರಾರಂಭ ಆಗತ್ತೆ. ಸರ್ವೇ ಸಾಮಾನ್ಯ ಎಲ್ರಿಗೂ ಒಂದು ಡೌಟ್ ಇರುತ್ತೆ, ಪಿತೃದೋಷ ಅಂತ ಹೇಳ್ತಾರೆ, ಪ್ರೇತ ಮೋಕ್ಷ ಮಾಡ್ಕೋಬೇಕು ಅಂತ ಹೇಳ್ತಾರೆ, ತ್ರಿಪಿಂಡಿ ಶ್ರಾದ್ದಗಳು ಶ್ರಾದ್ದಗಳನ್ನು ಮಾಡ್ಕೋಬೇಕು ಅಂತ ಹೇಳ್ತಾರೆ. ಏನಿದು ಅನ್ನುವಂಥದ್ದು ಅಂದರೆ, ಯಾರು ಅನ್ಸ್ಯಾಟಿಸ್ಫೈಡ್ ಡೆತ್ ಆಗಿರ್ತಾರೋ ಕುಟುಂಬದಲ್ಲಿ, ಅಸಹಜ ಸಾವಾಗಿರುತ್ತೋ ಅಂಥವರ, ಅದು ಎಲ್ರಿಗೂ ಮಾಡ್ತಾರೆ, ವಿಶೇಷವಾಗಿ ಅವರಿಂದ ಯಾರು ಅನ್ಸ್ಯಾಟಿಸ್ಫೈಡ್ ಡೆತ್ ಆಗಿರ್ತಾರೋ ಅವರಿಂದ ಉಂಟಾಗ್ತಕ್ಕಂತಹ ಪಿತೃದೋಷಗಳು, ಪಿತೃಶಾಪಗಳಿಗೆ ಪರಿಹಾರಾರ್ಥವಾಗಿ ಮಾಡುವಂತಹ ವಿಶೇಷವಾಗಿರ್ತಕ್ಕಂಥ ಎಡೆ ಅಥವಾ ತ್ರಿಪಿಂಡಿ ಶ್ರಾದ್ದ, ಪಿಂಡ ಶ್ರಾದ್ದ, ತಿಲತರ್ಪಣ, ಮೋಕ್ಷನಾರಾಯಣ ಬಲಿ ಅಥವಾ ಪ್ರೇತ ಸಂಸ್ಕಾರಾದಿಗಳು, ಇವೆಲ್ಲವೂ ಕೂಡ ಪಿತೃದೋಷಗಳಿಗೆ ಬರ್ತಕ್ಕಂಥದ್ದು ಅಥವಾ ಅದರ ಪರಿಹಾರವಾಗಿ ಮಾಡಿಕೊಳ್ತಕ್ಕಂಥದ್ದು. ಇದನ್ನೆಲ್ಲ ಮಾಡಲಿಕ್ಕೆ ಯಾವ ಕಾಲ ಶ್ರೇಷ್ಠ ಅಂತ ಕೇಳಿದ್ರೆ ಈ ಒಂದು ಪಕ್ಷಮಾಸ, ಅಂದರೆ ಮಹಾಲಯ ಪಕ್ಷ ಅಂತ ಹೇಳ್ತೀರಲ್ವ, ಭಾದ್ರಪದ ಕೃಷ್ಣ ಪಕ್ಷ ಪಾಡ್ಯಮಿಯಿಂದ ಅಮಾವಾಸ್ಯೆವರೆಗಿನ ಸಂದರ್ಭವನ್ನು ನಾವು ಪಕ್ಷಮಾಸ ಅಂತ ಕರೀತೇವೆ. ಇಲ್ಲಿ ವಿಶೇಷವಾಗಿ ನಾವು ಅಮಾವಾಸ್ಯೆಯ ದಿನ ತಿಲತರ್ಪಣಾದಿಗಳನ್ನ ಕೊಡ್ತಕ್ಕಂಥದ್ದು, ಅಥವಾ ಯಾವ ತಿಥಿಗೆ ನಮ್ಮ ಹಿರಿಯರು ಕಾಲವಾಗಿದ್ದಾರೋ ಆ ತಿಥಿಯಂದು ಅವರಿಗೆ ಎಡೆ ಶ್ರಾದ್ದಗಳನ್ನು ಮಾಡ್ತಕ್ಕಂಥದ್ದು, ಪಿಂಡಗಳನ್ನು ಮಾಡ್ತಕ್ಕಂಥದ್ದು, ಅವರವ್ರ ಪದ್ಧತಿನಲ್ಲಿ ಕೆಲವೊಬ್ಬರು ವಸ್ತ್ರ ಬಟ್ಟೆ ಮಾಡೋದು ಅಂತ ಹೇಳ್ತಾರೆ. ಹೀಗೆ ಅವರವರ ಪದ್ಧತಿಗಳಿದ್ದಾವೆ. ಬಟ್ ಈ ಸಂದರ್ಭದಲ್ಲಿ ಪಕ್ಷಮಾಸದಲ್ಲಿ ಹದಿನೈದು ದಿನದಲ್ಲಿ ನಿಮ್ಮ ಕುಟುಂಬದ ಯಾರು ಹಿರಿಯರು ಕಾಲವಾಗಿದ್ದಾರೋ ಅವರ ಅನುಗ್ರಹ ಇರಲಿ ಅನ್ನುವಂಥದ್ದು. ನೋಡಿ, ಇದಕ್ಕೆ ಹಲವಾರು ದ್ವಂದ್ವಗಳಿದ್ದಾವೆ. ಒಂದನ್ನು ಭಾಳ ಕ್ಲಿಯರಾಗಿ ಹೇಳ್ಬಿಡ್ತೇನೆ. ಯಾಕೆ ಮಾಡಬೇಕು, ಇದರಿಂದ ಏನಾದರೂ ಪ್ರಾಫಿಟ್ ಇದೆಯಾ, ಲಾಭ ಇದೆಯಾ ಅಂತಲೂ ಇವತ್ತಿನ ಜನಮಾನದಲ್ಲಿ ಕೇಳುವಂಥವ್ರು ಇದ್ದಾರೆ. ನೋಡಿ, ಹಿರಿಯರ ಆಸ್ತಿ ಬೇಕು, ಹಿರಿಯರ ಹೆಸರು ಬೇಕು, ಅಥವಾ ಅವ್ರು ಮಾಡಿರ್ತಕ್ಕಂತಹ ಪ್ರಾಪರ್ಟಿ ಬ್ಯಾಂಕ್ ಬ್ಯಾಲೆನ್ಸ್ಗಳನ್ನ ನಾವು ಹುಡುಕುವಂತಹ ಸಂದರ್ಭದಲ್ಲಿ why not ನಾವು ಅವರ ಆಶೀರ್ವಾದ, ಅಸ್ತು ದೇವತೆಗಳು ನಮಗೆ ಅನುಗ್ರಹ ಮಾಡಬೇಕು, ನಮ್ಮ ಕುಟುಂಬದ ಹಿರಿಯರು ಕಾಲವಾಗಿರ್ತಕ್ಕಂಥವ್ರ ಆಶೀರ್ವಾದ ಇರಬೇಕು ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ನಾವು ಈ ಪಕ್ಷಮಾಸದಲ್ಲಿ ವಿಶೇಷವಾದಂತಹ ಪೂಜೆ ಪುನಸ್ಕಾರಾದಿಗಳನ್ನ ಮಾಡ್ತಕ್ಕಂಥದ್ದು. ಇದು ಭಾದ್ರಪದ ಮಾಸದಲ್ಲಿ ವರಸಿದ್ಧಿವಿನಾಯಕ ಅಂತೂ ನೀವೆಲ್ಲರೂ ಆಚರಣೆ ಮಾಡೇ ಮಾಡ್ತೀರಿ. ಜೊತೆಗೆ ಈ ಪಕ್ಷಮಾಸದಲ್ಲಿ ಈ ಒಂದು ತಿಲತರ್ಪಣಾದಿಗಳನ್ನು, ಪಿಂಡಶ್ರಾದ್ದಗಳನ್ನ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಉತ್ತಮವಾದಂತಹ ಅನುಗ್ರಹ ಆಶೀರ್ವಾದ ಸಿಗತ್ತೆ. ಇದು ಮಾಸದ ವಿಶೇಷತೆ. ಆದರೆ ಈಗ ಮಕರ ರಾಶಿ ಎರಡು ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ತಿಂಗಳಿನ ಮಾಸ ಭವಿಷ್ಯವನ್ನು ನೋಡ್ತಾ ಹೋಗೋಣ. ಶನಿ ಎರಡನೇ ಮನೆಯಲ್ಲಿ ಅಂದರೆ ಕುಂಭರಾಶಿಯಲ್ಲಿದ್ದಾರೆ. ರಾಹು ಮೂರರಲ್ಲಿ, ಗುರು ಪಂಚಮದಲ್ಲಿ, ಕುಜ ಷಷ್ಟಮದಲ್ಲಿ, ಬುಧ ಅಷ್ಟಮದಿಂದ ನವಮಕ್ಕೆ, ನ ರವಿ ಭಾಗ್ಯದಲ್ಲಿ, ಕೇತು ಭಾಗ್ಯದಲ್ಲಿ, ಶುಕ್ರ ಕರ್ಮಸ್ಥಾನದಲ್ಲಿ. ನೋಡಿ, ಮಕರ ರಾಶಿಗೆ ಸಾಡೆ ಸಾತಿನ ಕೊನೆಯ ಹಂತ. ಇಷ್ಟು ಉತ್ತಮವಾದಂತಹ ಗ್ರಹ ಸ್ಥಿತಿಗಳು ಮತ್ತೊಮ್ಮೆ ಸಿಗಲಿಕ್ಕೆ ಸಾಧ್ಯತೆಗಳಿಲ್ಲ. ಬಹಳ ಚೆನ್ನಾಗಿರ್ತಕ್ಕಂತಹ ಸಮಯ. ನಾನು ಅದಕ್ಕೆ ಪ್ರಾರಂಭದಲ್ಲಿ ಹೇಳಿದ್ದು ನಿಮ್ಗೆ ಅತಿಶಯೋಕ್ತಿ ಅಂತ ಅನಿಸೋಯ್ತೇನೋ, ನಾನು ಹೇಳಿದ್ದು ನೂರಕ್ಕೆ ನೂರರಷ್ಟು ನಡೆಯುತ್ತೆ ಅನ್ನುವಂಥದ್ದು. ಕಾರಣ ಗ್ರಹಸ್ಥಿತಿಗಳು ಹಾಗಿದ್ದಾವೆ ಮತ್ತು ಜ್ಯೋತಿಷ್ಯ ಹೇಳಿದವ್ರದ್ದೆಲ್ಲ ಸತ್ಯ ಆಗೋದಿಲ್ಲ. ನೀವು ಎಷ್ಟು ಜನ ನನಗೆ ಕಮೆಂಟ್ ಮೂಲಕ ಅಥವಾ ಕಾಲ್ ಮಾಡಿ ತಿಳಿಸಿದ್ದೀರೋ ಅವರೆಲ್ಲ ನೀವು ಪಬ್ಲಿಕಲ್ಲಿ ವಿಸಿಬಲ್ ಆಗೋ ಥರದಲ್ಲಿ, ಅಂದರೆ ಕಾಣುವ ಥರದಲ್ಲಿ ಹಾಕಿ ಕಮೆಂಟ್ಗಳು, ಆಗ ಜನರಿಗೆ ಗೊತ್ತಾಗತ್ತೆ ಎಷ್ಟು ಜನರಿಗೆ ಇವ್ರು ಹೇಳಿದ ಸತ್ಯ ಆಗಿದೆ ಅನ್ನುವಂಥದ್ದು ಕೂಡ ಗೊತ್ತಾಗತ್ತೆ. ನೋಡಿ, ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಉತ್ತರಾಷಾಢ, ಶ್ರವಣ, ಧನಿಷ್ಠ ನಕ್ಷತ್ರದ ಮಕರ ರಾಶಿ, ಮಕರ ರಾಶಿ ಅಧಿಪತಿಯಾದಂತಹ ಶನಿ ತನ್ನದೇ ಆದಂತಹ ಕುಂಭರಾಶಿಯಲ್ಲಿದ್ದಾನೆ. ಇದು ಮೂಲ ತ್ರಿಕೋಣದಲ್ಲಿ ಅವನಿಗೆ ಉಚ್ಚ ಸ್ಥಾನವೂ ಕೂಡ ಹೌದು. ಮೂಲ ತ್ರಿಕೋಣದಲ್ಲಿ ಉತ್ತಮವಾದಂತಹ ಸ್ಥಾನ, ಉಚ್ಚ ಸ್ಥಾನ ತುಲಾರಾಶಿ. ಇದು ಮೂಲ ತ್ರಿಕೋಣವಾಗಿರ್ತಕ್ಕಂಥದ್ದು ಕುಂಭರಾಶಿ. ಶನಿ ದ್ವಿತೀಯದಲ್ಲಿ ಧನಸ್ಥಾನದಲ್ಲಿದ್ದಾನೆ. ಸೊ it means ಮಕರ ರಾಶಿಯವರಿಗೆ ಆರ್ಥಿಕವಾದಂತಹ ಅಭಿವೃದ್ಧಿ, ವ್ಯಾಪಾರದಲ್ಲಿ ಲಾಭ, ಉದ್ಯೋಗದಲ್ಲಿ ಯಶಸ್ಸು, ಆರ್ಥಿಕವಾಗಿ ನೀವು ಏನೇ ಅಂದ್ಕೊಂಡ್ರೂ ಕೂಡ ಹಣ ಯಥೇಚ್ಛವಾಗಿ ಬರುತ್ತೆ, ಹಣದ ಸಂ ತೊಂದರೆ ಆಗೋದಿಲ್ಲ, ಸಂಪಾದನೆ ಯಥೇಚ್ಛವಾಗತ್ತೆ. ಮಕರ ರಾಶಿಯವರಿಗೆ ನೆನಪಿಟ್ಕೊಳ್ಳಿ, ಪ್ರಾಬ್ಲಮ್ಮೇ ಬರೋದಿಲ್ಲ.
ಬರಬಾರ್ದು. ಯಾಕೆ ಅಂತಂದರೆ ಉತ್ತಮವಾದಂತಹ ಸ್ಥಿತಿ, ಸ್ವಸ್ಥಾನದಲ್ಲಿದ್ದಾನೆ, ಮೂಲ ತ್ರಿಕೋಣದಲ್ಲಿದ್ದಾನೆ, ಧನಸ್ಥಾನದಲ್ಲಿದ್ದಾನೆ ಮಕರ ರಾಶಿಯವರಿಗೆ. ಇದಕ್ಕಿಂತ ಉತ್ತಮವಾದಂತಹ ಫಲ ಇನ್ನೇನು ಬೇಕು? ಸೊ ಅಲ್ಟಿಮೇಟ್ ಗುಡ್ ಆಗಿರುವಂತಹ ಪೊಸಿಷನ್ನು ಶನಿ ಪರಮಾತ್ಮನಿಗೆ ಮಕರ ರಾಶಿ. ಮಕರ ರಾಶಿ ಶನಿ ಪರಮಾತ್ಮ ಉತ್ತಮವಾದ ಸ್ಥಾನದಲ್ಲಿದ್ದಾನೆ. ಇನ್ನು ರಾಹು ತೃತೀಯದಲ್ಲಿ ರಾಹುವಿನ ಪ್ಲೇಸ್ಮೆಂಟನ್ನು ನೋಡ್ಕೊಳ್ತಾ ಹೋದರೆ ನೋಡಿ, ಗೋಚಾರದಲ್ಲಿ ರಾಹುಗೆ ಶುಭ, ಅದು ಮೂರನೇ ಮನೆ ಅನ್ನುವಂಥದ್ದು. ಸೊ ಹೆಲ್ತ್ ಪ್ರಾಬ್ಲಮ್ ಏನಾದ್ರು ಬರುತ್ತಾ? ನೆವರ್, ಬರೋದಿಲ್ಲ. ಮಕರ ರಾಶಿಯವರಿಗೆ ಉತ್ತಮವಾದಂತಹ ಹೆಲ್ತ್ ಪ್ರಾ ಆರೋಗ್ಯ ಭಾಗ್ಯ, ಹೆಲ್ತ್ ಪ್ರಾಪ್ತಿ ಆಗತ್ತೆ. ಇದನ್ನು ನೆನಪಲ್ಲಿಟ್ಕೋಬೇಕು. ಇನ್ನು ಗುರು ಪಂಚಮದಲ್ಲಿ ಗುರುವಿನ ಸ್ಥಾನವನ್ನು ನೋಡ್ಕೊಂಡು ಹೋದಾಗ ಗುರುಗೆ ಎರಡು ಐದು ಏಳು ಒಂಬತ್ತು ಹನ್ನೊಂದು ಗುರುವಿಗೆ ಉತ್ತಮವಾದಂತಹ ಸ್ಥಾನ. ನೋಡಿ, ಗೋಚಾರದಲ್ಲಿ ಗುರು ಶುಭ ಶುಭವಾಗಿದ್ದಾನೆ ಮತ್ತು ಉತ್ತಮವಾದಂತಹ ಪೊಸಿಷನ್ನಲ್ಲಿದ್ದಾನೆ. ಈ ಗ್ರಹಸ್ಥಿತಿಗಳಿಗೆ ಇನ್ನೇನು ಫಲ ಬೇಕು? ಹಾಗಾಗಿ ಮಕರ ರಾಶಿಗೆ ಗುರು ಬಲ ಯಥೇಚ್ಛವಾಗಿರುತ್ತೆ. ಗುರು ಅನುಗ್ರಹದಿಂದ ನೀವೇನೇ ಕೆಲಸ ಮಾಡಿ, ಉದ್ಯೋಗ ವ್ಯಾಪಾರ ಏನೇ ಮಾಡಿ, ನಿಮಗಿದ್ರಲ್ಲಿ ಸಕ್ಸಸ್ ಸಿಗತ್ತೆ. ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ ಬರೋದಿಲ್ಲ. ಗುರುವಿನ ಅನುಗ್ರಹ ಚೆನ್ನಾಗಿದೆ. ಮತ್ತು ಕುಜ ಷಷ್ಟಮದಲ್ಲಿ ಕುಜನ ಪ್ಲೇಸ್ಮೆಂಟನ್ನು ನೋಡಿಕೊಂಡಂತಹ ಸಂದರ್ಭದಲ್ಲಿ ನೋಡಿ, ಎಲ್ಲ ಗ್ರಹಗಳು ಒಟ್ಟಿಗೆ ಗೋಚಾರದಲ್ಲಿ ಶುಭ ಸ್ಥಾನದಲ್ಲಿ ಬರೋದು ವೆರಿ ರೇರು, ಬಹಳ ವಿರಳ. ಹಾಗಾಗಿ ಕುಜನು ಆರನೇ ಮನೆಯಲ್ಲಿದ್ದಾನೆ. ಕುಜನ ಪೊಸಿಷನನ್ನು ನೋಡಿದಂತಹ ಸಂದರ್ಭದಲ್ಲಿ ಭೂಮಿ ಖರೀದಿ ಯೋಗ, ಭೂಮಿ ಸಂಬಂಧಿತವಾದಂತಹ ವ್ಯಾಜ್ಯಗಳು ದೂರವಾಗುತ್ತೆ, ಕೋರ್ಟ್ ಕೇಸ್ ಇದ್ದರೆ ಗೆಲುವಾಗತ್ತೆ, ಮಂಗಳ ಕಾರ್ಯ ಮನೆಯಲ್ಲಿ ನಡೆಯುತ್ತೆ, ಶುಭ ಕಾರ್ಯ ನಡೆಯುತ್ತೆ, ಮನೆಯಲ್ಲಿ ಉತ್ತಮವಾದಂತಹ ವಾತಾವರಣ ಇರುತ್ತೆ, ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಬರೋದಿಲ್ಲ, ಬರಬಾರ್ದು. ಯಾಕೆ ಅಂತಂದರೆ ಪ್ರಾರಂಭದಲ್ಲಿ ವಿಘ್ನ ನಿವಾರಕನಾಗಿರ್ತಕ್ಕಂತಹ ವಿನಾಯಕನ ಶ್ಲೋಕವನ್ನು ಮಾಡಿದ್ದೇವೆ. ಭಾದ್ರಪದ ಮಾಸ ಅಂತಂದರೆ ಗಣೇಶನ ಪೂಜೆಯನ್ನು ಮಾಡಿಕೊಂಡು ಸಂಕಟಹರ, ಎಲ್ಲ ಸಂಕಷ್ಟವನ್ನು ದೂರ ಮಾಡ್ತಕ್ಕಂತಹ ಗಣಪತಿಯ ಸ್ಮರಣೆಯಿಂದ ಅವನ ಮಾಸದಲ್ಲಿ ಯಾವುದೇ ಪ್ರಾಬ್ಲಮ್ ಬರದೇ ಇರುವ ಹಾಗೆ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಅದಾಗತ್ತೆ. ಗ್ರಹ ಸ್ಥಿತಿಗಳು ಚೆನ್ನಾಗಿದ್ದಾವೆ. ಮಂಗಳ ಕಾರ್ಯ ಮಾಡ್ತೀರಿ, ಪೂಜೆ ಪುನಸ್ಕಾರ ಯಜ್ಞ ಯಾಗಾದಿಗಳಲ್ಲಿ ಭಾಗವಹಿಸ್ತೀರಿ, ಯಾವುದೇ ಕಷ್ಟಗಳು ಬರೋದಿಲ್ಲ. ಮನೆಯಲ್ಲಿ ಪೂರಕವಾದಂತಹ ಅನ್ಯೋನ್ಯ ವಾತಾವರಣ ಇರುತ್ತೆ, ಮನೆಯಲ್ಲಿ ಪ್ರೀತಿ ವಿಶ್ವಾಸ ಇರುತ್ತೆ. ಮತ್ತು ಬುಧ ಅಷ್ಟಮದಿಂದ ಭಾಗ್ಯಕ್ಕೆ ನೋಡಿ, ಬುಧನ ಪೊಸಿಷನ್ನನ್ನು ನೋಡಿದಂತಹ ಸಂದರ್ಭದಲ್ಲಿ ಎಂಟನೇ ಮನೆ ಗೋಚಾರದಲ್ಲಿ ಬುಧನಿಗೆ ಶುಭ, ಒಂಬತ್ತು ಭಾಗ್ಯಸ್ಥಾನವಾಗತ್ತೆ. ಹಾಗಾಗಿ ಬುದ್ಧಿಯಲ್ಲಿ ವಿಶೇಷವಾದಂತಹ ಜ್ಞಾನ ವೃದ್ಧಿ ಆಗತ್ತೆ. ನೀವೇನೇ ಅಂದ್ಕೊಳ್ಳಿ, ಏನೇ ಯೋಚನೆ ಮಾಡಿ, ನೀವು ಯೋಚನೆ ಮಾಡಿ ಸರಿಯಾಗಿರುತ್ತೆ, ತಪ್ಪು ಡಿಸಿಷನ್ಗಳನ್ನು ತೆಗೆದುಕೊಳ್ಳೋದಿಲ್ಲ. ನೀವು ಮಾತನಾಡುವಂಥ ಸಂದರ್ಭದಲ್ಲಿ ಹಲವು ಬಾರಿ ಯೋಚನೆ ಮಾಡಿರ್ತೀರಿ, ಆಮೇಲೆ ನೀವೇ ಹೇಳ್ತೀರಿ, ನೋಡಿ ನಾನು ಮೊದಲೇ ಹೇಳಿದ್ದೆ ಅಲ್ವಾ ನಿನಗೆ, ನಾನು ಏನು ಯೋಚನೆ ಮಾಡ್ತೀನೋ ಅದು ಹಾಗೇ ಆಗತ್ತೆ ಅಂತ. ನೀವು ಒಳ್ಳೆಯದನ್ನೇ ಯೋಚನೆ ಮಾಡಿ ಒಳ್ಳೆಯದಾಗತ್ತೆ. ಯಾಕೆಂತಂದರೆ ನಿಮ್ಮ ಸಿಕ್ಸ್ತ್ ಸೆನ್ಸ್ ಏನಿದೆ ಅದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ನೀವು ಯೋಚನೆ ಮಾಡಿದ ಫೇಲ್ಯೂರ್ ಆಗೋದಿಲ್ಲ. ಅದು ಉದ್ಯೋಗದ ವಿಷಯದಲ್ಲಿರಲಿ, ವ್ಯವಹಾರದ ವಿಷಯದಲ್ಲಿರಲಿ, ಎಲ್ಲೇ ಇನ್ವೆಸ್ಟ್ಮೆಂಟ್ ಮಾಡುವಂಥ ವಿಷಯದಲ್ಲಿರ್ಬೋದು, ಅಥವಾ ಒಬ್ಬ ವ್ಯಕ್ತಿಯ ಬಗ್ಗೆ ನೀವು ಯೋಚನೆ ಮಾಡಿರ್ತಕ್ಕಂಥದ್ದು, ಈ ವ್ಯಕ್ತಿ ಹೀಗೆ ಅಂತ ಯೋಚನೆ ಮಾಡಿದ್ರೆ ಅದು ನೂರಕ್ಕೆ ನೂರರಷ್ಟು ಸತ್ಯವಾಗತ್ತೆ. ಅಂದರೆ ವ್ಯಕ್ತಿಯ ನಡವಳಿಕೆ ನಿಮ್ಮ ಮೊದಲೇ ಅರ್ಥವಾಗ್ಬಿಡತ್ತೆ, ಈ ವ್ಯಕ್ತಿ ನನಗೆ ಇದಕ್ಕೋಸ್ಕರನೇ ಬಂದಿದ್ದಾನೆ, ಇದೇ ರೀತಿ ಇವನ ಉತ್ತರಗಳಿರುತ್ತೆ ಅಥವಾ ಇವನ ಬಿಹೇವಿಯರ್ ಹೀಗೆ ಇರುತ್ತೆ ಅನ್ನುವಂಥದ್ದು ಕೂಡ ಬುಧನಿಂದ.
ಮತ್ತು ಮಕರ ರಾಶಿಯವರಿಗೆ ಬುಧ ತುಂಬ ಸ ಲವಲವಿಕೆಯ ವಾತಾವರಣವನ್ನು ಕೊಡ್ತಾನೆ. ಮನೆಯಲ್ಲಿ ತುಂಬ ಸಂತೋಷದಾಯಕವಾಗಿರ್ತಕ್ಕಂತಹ ವಾತಾವರಣವನ್ನು ಕೊಡ್ತಾನೆ. ತಮಾಷೆ ಮಾಡ್ಕೊಂಡಿರ್ತೀರಿ, ನಗ್ತಾ ಇರ್ತೀರಿ, ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸ್ತೀರಿ, ಮನೆಯಲ್ಲಿ ಒಂದು ಉತ್ತಮವಾದಂತಹ ಬಾಂಧವ್ಯ ಸಂಬಂಧವನ್ನು ಇಟ್ಕೊಳ್ತಾ ಹೋಗ್ತೀರಿ. ಅದು ನಿಮಗೆ ಅಭಿವೃದ್ಧಿಯ ಸಂಕೇತ. ನೋಡಿ, ಸುಖ ಅನ್ನುವಂತಹ ಶಬ್ದಕ್ಕೆ ಸುಖ, ಈಗ ನನಗೆ ಹಣ ಬೇಕು, ಹಣ ಬಂದ ತಕ್ಷಣ ಸುಖವಾ? ನೋ, ಅದೊಂದು ತಾತ್ಕಾಲಿಕ ಪರಿಹಾರ. ಹಣ ಬಂದು ಮಾತ್ರ, ಅಥವಾ ಆರೋಗ್ಯ, ಈಗ ನನಗೆ ಅನಾರೋಗ್ಯ ಆಗಿದೆ, ನನ್ನ ಅನಾರೋಗ್ಯ ದೂರ ಆದರೆ ನನಗೆ ಸುಖ ಸಿಕ್ತು ಅಂತ ಅರ್ಥವಾ? ಹಾಗಲ್ಲ, ಆ ಕ್ಷಣಕ್ಕೆ ತಾತ್ಕಾಲಿಕವಾದಂತಹ ಪರಿಹಾರ. ಬಟ್ ನಿಮ್ಗೆ ಸುಖ ಅನ್ನುವಂಥದ್ದಕ್ಕೆ ಶಬ್ದಕ್ಕೆ ಡೆಫಿನೇಷನ್ ಹುಡುಕ್ತಾ ಹೋದರೆ ಜೀವನ ಪರ್ಯಂತ ಸುಖವಾಗಿರುವಂತಹ ಯಾವುದಾದ್ರೂ ಒಂದು ವಸ್ತು, ವ್ಯಕ್ತಿ, ಶಕ್ತಿ ಇವೆಲ್ಲ ನಿಮ್ಮ ಜೊತೆಗಿದ್ರೆ ಮಾತ್ರ ಸುಖ ಅಂತ. ನೀವೊಂದು ಹುಡುಗಿನ ಇಷ್ಟಪಡ್ತೀರಿ ಅಥವಾ ಒಂದು ಹುಡುಗನ ಇಷ್ಟಪಡ್ತೀರಿ ಅಂತಂದರೆ ಅವ್ರನ್ನ ಮದುವೆ ಆದ ತಕ್ಷಣ ನಿಮ್ಗೆ ಸುಖ ಸಿಕ್ಬಿಡ್ತು ಅಂತಲ್ಲ. ಅಲ್ಲಿಂದ ನೀವು ಬಾಳುವಂಥದ್ದಿದೆಯಲ್ಲ, ಜೀವನ ಪರ್ಯಂತ ಸಂತೋಷದಾಯಕವಾಗಿ ಬಾಳುವಂಥದ್ದು, ಪ್ರೀತಿಸುವಾಗಿರುವಂತಹ ಸುಖ, ಅದು ಜೀವನ ಪರ್ಯಂತ ಆ ಖುಷಿ ಸಂತೋಷ ಏನಿದೆಯಲ್ಲ ಅದು ಜೀವನ ಪರ್ಯಂತ ಉಳಿಸಿಕೊಂಡು ಹೋಗುವಂಥದ್ದು ಸುಖ. ಅದನ್ನು ಕ್ರಿಯೇಟ್ ಮಾಡಿಕೊಳ್ಬೇಕು. ಅದು ನಮ್ಮ ಅನುಷ್ಠಾನದಲ್ಲಾಗತ್ತೆ, ಆಚಾರದಲ್ಲಿರುತ್ತೆ, ನಾವು ನಡೆದುಕೊಳ್ತಕ್ಕಂತಹ ರೀತಿಯಲ್ಲಿರುತ್ತೆ, ಮಾತಿನಲ್ಲಿರುತ್ತೆ. ಹಾಗಾಗಿ ಪ್ರೀತಿ ವಿಶ್ವಾಸಕ್ಕೆ, ಸಂತೋಷಕ್ಕೆ ಇನ್ನೊಂದು ಹೆಸರು ಬುಧ. ಯಾಕಂದರೆ ಅವನು ಒಂದು ಹಾಸ್ಯಾಸ್ಪದವಾದಂತಹ, ಅಂದರೆ ಮನೆಯಲ್ಲಿ ಹಾಸ್ಯ ಪ್ರಜ್ಞೆಯನ್ನು ಹುಟ್ ಹುಟ್ಟಾಕ್ತಾನೆ, ಅದು ಒಳ್ಳೆಯ ರೀತಿಯಲ್ಲಿ, ನಾಟ್ ಮತ್ತೊಬ್ರು ಯಾರ್ದೋ ಕಾಲು ಎಳೆದುಕೊಂಡು ಮತ್ತೊಬ್ಬರನ್ನು ಕಿಂಡಲ್ ಮಾಡಿಕೊಂಡಲ್ಲ. ಹಾಗಾಗಿ ಬುಧ ಚೆನ್ನಾಗಿದ್ದಾನೆ, ಬುಧನಿಂದ ಮನೆಯಲ್ಲಿ ಭಾಗ್ಯದಲ್ಲಿದ್ದಾನೆ, ಹಾಗಾಗಿ ಮನೆಯಲ್ಲಿ ಅಕ್ಸೆಪ್ಟ್ ಮಾಡ್ತಾರೆ, ನಿಮ್ಮ ಪ್ರೀತಿ ವಿಶ್ವಾಸ ಮಾತುಗಳಿಗೆ ತಲೆಬಾಗ್ತಾರೆ, ತಲೆದೂಗ್ತಾರೆ, ಏನೇ ಹೇಳಿದರೂ ಕೂಡ ಹ್ಞೂ ಅಂತ ಹೇಳುವಂತಹ ವಾತಾವರಣ ಅಥವಾ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ರವಿ ಭಾಗ್ಯದಲ್ಲಿ ಆರೋಗ್ಯವನ್ನು ಕೊಡ್ತಕ್ಕಂತಹ ರವಿ ಮತ್ತು ವರ್ಚಸ್ಸನ್ನು ಕೊಡ್ತಕ್ಕಂತಹ ರವಿ ಮಕರ ರಾಶಿಯವರಿಗೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭಾಗ್ಯಸ್ಥಾನದಲ್ಲಿದ್ದಂತಹ ಸಂದರ್ಭದಲ್ಲಿ ನಿಮ್ಮ ಹೆಸರು ಅಜರಾಮರವಾಗತ್ತೆ, ನಿಮ್ಮ ಹೆಸರಿಗೆ ಒಂದು ಉತ್ತಮವಾದಂತಹ ಸ್ಥಾನಮಾನ ವೃದ್ಧಿ ಆಗತ್ತೆ, ಸಮಾಜದಲ್ಲಿ ಉತ್ಪ್ರೇಕ್ಷೆಯ ಮಾತುಗಳು ಉತ್ತಮವಾದಂತಹ ರೀತಿಯಲ್ಲಿ ನಿಮ್ಮನ್ನು ಒಳ್ಳೆಯ ರೀತಿಯಲ್ಲಿ ಜನ ಪ್ರೇಸ್ ಮಾಡ್ತಾ ಹೋಗ್ತಾರೆ, ಹಾಡಿ ಹೊಗಳ್ತಾರೆ. ಅಂತಹ ವಾತಾವರಣವನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ತೀರಿ. ಅದು ನಿಮ್ಮ ನಡವಳಿಕೆಯಲ್ಲಿರ್ಬೋದು, ಜೀವನ ಶೈಲಿನಲ್ಲಿರ್ಬೋದು, ಮಾತಿನಲ್ಲಿರ್ಬೋದು, ಮಾಡುವಂತಹ ಕೆಲಸದ ರೀತಿಯಲ್ಲಿರ್ಬೋದು, ಎಲ್ಲರೂ ನಿಮ್ಮನ್ನು ಹಾಡಿ ಹೊಗಳಿ ಕೊಂಡಾಡ್ತಾರೆ. ಆ ರೀತಿಯಾದಂತಹ ಸನ್ನಿವೇಶವನ್ನು ರವಿ ಕೊಡ್ತಾನೆ ಮಕರ ರಾಶಿಗೆ. ಕೇತು ಭಾಗ್ಯದಲ್ಲಿ ಕೇತುಂ ಕುಲಸ್ಯ ಉನ್ನತಿ. ನೋಡಿ, ಈ ಮೂರು ಗ್ರಹಗಳ ಯುತಿ, ಬುಧ ರವಿ ಕೇತುವಿನ ಯುತಿ ಏನಿದೆ, ಈ ಯುತಿ ಸಾಡೆ ಸಾತ್ ಎಷ್ಟು ಸಮಸ್ಯೆ ಇದೆಯೋ ಅದಕ್ಕೂ ಮೀರಿರ್ತಕ್ಕಂತಹ ಸಂತೋಷವನ್ನು ಕೊಡುವಂತಹ ಯುತಿ ಈ ಮೂರು ಗ್ರಹಗಳಿಂದ ಉಂಟಾಗಿದೆ. ಇದನ್ನು ಅದಕ್ಕೆ ಹೇಳಿದ್ದು ನಾನು ಪ್ರಾರಂಭದಲ್ಲಿ, ಶನಿ ಪರಮಾತ್ಮ ಮೂಲ ತ್ರಿಕೋಣದಲ್ಲಿದ್ದಾನೆ. ಈ ಫಲ ನಿಮಗೆ ಇದು ಯಾವಾಗ ಅಂದರೆ ಎರಡೂವರೆ ವರ್ಷ ತಾನೇ ಕೊನೆಯ ಹಂತ ಬಂದಿದೆ. ಇಲ್ಲಿ ನೋಡಿ, ಮೂರು ಏಜಿನ ಜನಮಾನ ಜನರನ್ನು ನಾವು ಯೋಚನೆ ಮಾಡಬೇಕಾಗತ್ತೆ. ಒಂದು ಬಿಲೋ ತರ್ಟಿ ಅಂದರೆ ಪ್ರಥಮ ಫಸ್ಟ್ ಮೊದಲ ಬಾರಿಗೆ ನಿಮಗೆ ಸಾಡೆ ಸಾತು ಬಂದಿದೆ. ಎರಡು ಎರಡನೇದಾಗಿ ಒಂದು ಸಿಕ್ಸ್ಟಿ ಫಾರ್ಟಿಯಿಂದ ಸಿಕ್ಸ್ಟಿವರೆಗೆ, ಯಾಕಂದರೆ ಅವ್ರಿಗೆ ಎರಡನೇ ಸಲ ಬಂದ್ಬಿಡುತ್ತೆ. ಯಾಕೆಂತಂದ್ರೆ ಜನ್ಮಸ್ಥವಿದ್ದಂತಹ ಸಂದರ್ಭದಲ್ಲಿ ಎರಡನೇ ಬಾರಿಗೆ ಸಾಡೆ ಸಾತು ಬಂದಂತಹ ಸಂದರ್ಭದಲ್ಲಿ ಆ ಫಾರ್ಟಿಯಿಂದ ಸಿಕ್ಸ್ಟಿ ಈ ಸಂದರ್ಭದ ಏಜ್ಗಳಲ್ಲಿ ಏನಾಗುತ್ತೆ, ಅಲ್ಲಿ ನೀಚನಾಗ್ತಾ ಹೋಗ್ತಾನೆ, ಅಲ್ಲಿ ಸಮಸ್ಯೆಯನ್ನು ಕೊಡ್ತಾ ಹೋಗ್ತಾನೆ. ಬಟ್ ಐವತ್ತರ ನಂತರದಲ್ಲಿ ಬರುವಂಥದ್ದೇನಿದೆ ತಟಸ್ಥ, ಅಲ್ಲಿ ನಿಮಗೆ ಉತ್ತಮವಾದಂತಹ ಆರೋಗ್ಯ ಅಭಿವೃದ್ಧಿಯನ್ನು ಕೊಡ್ತಾ ಹೋಗ್ತಾನೆ. ಈ ಈ ಕಾಂಬಿನೇಷನನ್ನು ಅರ್ಥ ಮಾಡ್ಕೊಳ್ಬೇಕು. ಈ ಕಾಂಬಿನೇಷನ್ ಅರ್ಥ ಆದಾಗ ಮಾತ್ರ ಜನರಿಗೆ ಜಾತಕದ ಸಂಪೂರ್ಣವಾದಂತಹ ವಿಶ್ಲೇಷಣೆ ಸರಿಯಾಗತ್ತೆ. ಇಲ್ಲದೆ ಹೋದರೆ ಕೆಳಗೆ ಕಮೆಂಟಲ್ಲಿ ಬೀಳುತ್ತಾ ಹೋಗುತ್ತೆ, ನೀವು ಹೇಳಿದ್ರಿ ನನಗೇನು ಹಾಗಾಗಲೇ ಇಲ್ಲ, ನೀವು ಹೇಳೋದೆಲ್ಲ ಸುಳ್ಳು, ನಿಮ್ಮ ನಂಬಲೇಬಾರ್ದು ಅಲ್ವಾ. ಸಿ, ನೀವು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಹೋದ್ರೆ ಎಲ್ಲ ನೆಗೆಟಿವ್ ಆಗ್ತಾ ಹೋಗುತ್ತೆ. ಯಾರು ಇಷ್ಟು ಭರವಸೆಯಿಂದ ಕೊಡ್ತಾರಾ ನಿಮಗೆ, ಬಲ ಭವಿಷ್ಯವನ್ನು ಹೇಳ್ತಾರಾ ಇಷ್ಟು ಭರವಸೆಯಿಂದ ಹಾಗೇ ಆಗತ್ತೆ ಅನ್ನುವಂಥದ್ದು? ಅನುಷ್ಠಾನ ಬಲ ಬೇಕು. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ, ನೀವು ದಯವಿಟ್ಟು ನೆನಪಲ್ಲಿ ಇಟ್ಕೊಳ್ಳಿ, ಇದು ನಡೆದೇ ನಡೆಯುತ್ತೆ. ಈ ಮೂರು ಗ್ರಹಗಳ ಯುತಿ ಕೇತುಂ ಕುಲಸ್ಯ ಉನ್ನತಿಂ, ಮನೆಯ ಅಭಿವೃದ್ಧಿಯನ್ನು ಮಾಡ್ತಾ ಹೋಗ್ತಾನೆ. ಹಾಗಾಗಿ ನಿಮ್ಮ ಭವಿಷ್ಯ ಸತ್ಯವಾಗತ್ತೆ ಅಂತ ಹೇಳಿದ್ದು. ಕೇತು ನಿಮ್ಮ ಮನೆಯ ಅಭಿವೃದ್ಧಿಯನ್ನು ಮಾಡಿ ನಿಮ್ಗೆ ಯಾವ ರೀತಿ ವಸ್ತು ವಾಹನಗಳ ಅವಶ್ಯಕತೆ ಇದೆಯೋ, ಮನೆಗೆ ಎಲ್ಲ ರೀತಿಯಾದಂತಹ ಅಭಿವೃದ್ಧಿಗಳಿಗೆ ಸಂಕೇತವಾಗುವಂತಹ ವಸ್ತುಗಳ ಅವಶ್ಯಕತೆ ಇದೆಯೋ, ವಿಷಯಗಳ ಅವಶ್ಯಕತೆ ಇದೆಯೋ. ಬರೀ ವಸ್ತು ಬಂದರೆ ಮನೆ ಅಭಿವೃದ್ಧಿ ಆಯಿತಾ? No, never. ವಿಷಯಗಳು ಕೂಡ ಇದ್ದಾವೆ, ಆರೋಗ್ಯ, ಅಭಿವೃದ್ಧಿ, ಸ್ಥಾನಮಾನ, ಇವೆಲ್ಲ ವಸ್ತು ಬೇರೆ, ವಿಷಯಗಳು ಬೇರೆ. ವಸ್ತು ಬಂದ್ಬಿಡುತ್ತೆ, ಮನೆಯಲ್ಲಿ ಆಳು ಕಾಳು ಕಾರು ಬಂಗ್ಲೆ ಎಲ್ಲ ಇರುತ್ತೆ, ಮನೆಯಲ್ಲಿ ನೆಮ್ಮದಿ ಇರಲ್ಲ. ಇಲ್ಲಿ ಈ ಕೇತು ಏನು ಮಾಡ್ತಾನೆ ಮಕರ ರಾಶಿಗೆ ನೆಮ್ಮದಿಯನ್ನು ಕೂಡ ಕೊಡ್ತಾ ಹೋಗ್ತಾನೆ, ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತೆ. ಶುಕ್ರ ಹತ್ತನೇ ಮನೆಯಲ್ಲಿ ಕರ್ಮಸ್ಥಾನದಲ್ಲಿ, ಪ್ರಾರಂಭದಲ್ಲೇ ಹೇಳಿದೆ ಹಣ ಅನ್ನುವಂಥದ್ದು, ಹಣ ಬೇಕು, ಆ ಹಣವೇ ಜೀವನ ಅಲ್ಲ. ಹಣ ಬಂದ ತಕ್ಷಣ ಎಲ್ಲವೂ ಸುಖ ಸಿಕ್ಬಿಡ್ತು ನನಗೆ ಅಂತ ಅರ್ಥ ಅಲ್ಲ. ಹಣ ಬಂದ ತಕ್ಷಣ ಸಮಸ್ಯೆ, ಆ ಹಣವನ್ನು ಕಾದುಕೊಳ್ಳುವಂತಹ ಸಮಸ್ಯೆ, ಉಳಿಸಿಕೊಳ್ಳುವಂತಹ ಸಮಸ್ಯೆಯು ಕೂಡ ಪ್ರಾರಂಭ ಆಗತ್ತೆ. ಬಟ್ ಇಲ್ಲಿ ಶುಕ್ರ ನಿಮ್ಗೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹಣವನ್ನು ಉಳಿಸ್ತಾನೆ. ಆ ಹಣದಿಂದ ಸದ್ವಿನಿಯೋಗವಾಗತ್ತೆ ನಿಮ್ಮ ಭವಿಷ್ಯತ್ತಿಗೆ, ನಿಮ್ಮ ಮಕ್ಕಳಿಗೋ, ನಿಮ್ಮ ಕುಟುಂಬಕ್ಕೋ, ಅಥವಾ ನಿಮ್ಮ ರಿಟೈರ್ಮೆಂಟ್ ಲೈಫಿಗೋ. ನೋಡಿ, ಒಂದು ಸ್ನೇಹಿತರೆ, ಒಂದು ವಿಷಯ ಹೇಳ್ತೇನೆ, ನನಗೆ ಗೊತ್ತಿಲ್ಲ ಎಷ್ಟು ಜನರು ಇದನ್ನು ಪಾಸಿಟಿವ್ ಆಗಿ ಅಕ್ಸೆಪ್ಟ್ ಮಾಡ್ತೀರಿ ಅಂತ. ಜೀವನ ಬಹಳ ಕ್ಷಣಿಕವಾದಂತಹ ಜೀವನ. ನಿಮ್ಮ ರಿಟೈರ್ಮೆಂಟ್ ಲೈಫಿಗೆ ಒಂದಷ್ಟು ಹಣ ಉಳಿಸಿಟ್ಕೊಳ್ಳಿ. ಈಗ ಒಂದು ಉದಾಹರಣೆ, ಒಂದು ಇಪ್ಪತ್ತರಿಂದ ಮೂವತ್ತು, ಮೂವತ್ತೈದು, ನಲವತ್ತರಲ್ಲಿ ಇದ್ದೀರಾ ಅಂತಂದರೆ ಇದು ದುಡಿಲಿಕ್ಕೆ ಸಕಾಲವಾದಂತಹ ಸಮಯ. ಈ ಸಂದರ್ಭದಲ್ಲಿ ದುಡಿದು ಉಳಿಸಿಟ್ಕೊಳ್ಳಿ, ಆಮೇಲೆ ನಿಮ್ಗೆ ಉಳಿಸ್ಕೊಳ್ಳೋಕ್ಕಾಗಲ್ಲ, ಆಮೇಲೆ ಖರ್ಚಾಗಿ ಹೋಗುತ್ತೆ. ಈಗ ನನ್ನ ವಯಸ್ಸಿದೆ, ನಾನು ಎಂಜಾಯ್ ಮಾಡ್ತೀನಿ ಅಂತ ಅಂದ್ಕೊಂಡು ದುಡಿದ ದುಡ್ಡನ್ನೆಲ್ಲ ಎಂಜಾಯ್ ಮಾಡಿ ಖರ್ಚು ಮಾಡಿಕೊಂಡ್ರೆ ಕೊನೆಯಲ್ಲಿ ನಿಮಗೊಂದು ನಲವತ್ತೈದು ಐವತ್ತು ಆದಾಗ ಅನಾರೋಗ್ಯವು ಜೊತೆಗೆ ಸೇರಿಕೊಳ್ಳುತ್ತೆ. ಹಣ ದುಡಿಯುವಂಥ ದುಡಿಯುವಂತಹ ಶಕ್ತಿ ಇರೋದಿಲ್ಲ, ಹಣ ದುಡಿದಿದ್ದು ಸಾಕಾಗೋದಿಲ್ಲ, ಕಮಿಟ್ಮೆಂಟ್ ಇರುತ್ತೆ, ಮನೆ, ಹೆಂಡತಿ, ಮಕ್ಕಳು, ಪರಿವಾ ಪರಿವಾರ ಅಂತೆಲ್ಲ, ಅಪ್ಪ ಅಮ್ಮ ಎಲ್ಲರೂ ಕಮಿಟ್ಮೆಂಟ್ ಇರುತ್ತೆ. Good way, no in not in bad way, it is in good way. ಆ ಕಮಿಟ್ಮೆಂಟ್ ಇರುತ್ತೆ. ಸೊ ಆ ಕಮಿಟ್ಮೆಂಟ್ಗಳ ಜೊತೆಗೆ ನಿಮಗೇಂತ ನೀವೇನು ಸೇವ್ ಮಾಡಿ ಇಟ್ಕೊಳ್ಳೋಕ್ಕಾಗೋದಿಲ್ಲ. ನಿಮ್ಮ ರಿಟೈರ್ಮೆಂಟ್ ಲೈಫಲ್ಲಿ ನೀವು ಯಾರನ್ನೋ ನನಗೆ ಒಂದು ಚೂರು ಟ್ರೀಟ್ಮೆಂಟಿಗೆ ದುಡ್ಡು ಕೊಡು, ನನ್ನ ಮಾತ್ರೆಗೆ ದುಡ್ಡು ಕೊಡು ಅಂತ ಕೇಳುವಂತಹ ಪರಿಸ್ಥಿತಿ ಅಂದ್ಕೊಳ್ಬೇಡಿ. ಇದು ನನ್ನ ವಿನಂತಿ ನಿಮಗೆ. ಇವತ್ತು ಯಾಕೆ ಇಷ್ಟೊಂದು ಅನಾಥಾಶ್ರಮಗಳು ಓಪನ್ ಆಗ್ತಿದ್ದಾವೆ?
ಯಾಕೆಂತಂದ್ರೆ ನೋಡಿಕೊಳ್ಳೋಕ್ಕಾಗದೇ ಇರೋದ್ರಿಂದ. ಅಂದರೆ ಮನೇಲಿ ನೋಡ್ಕೊಳ್ಳೋದು ಯಾರೂ ಇರಲ್ಲ. ನೀವು ನೀವು ದುಡಿದು ಸಂಪಾದನೆ ಮಾಡಿಟ್ಟರೆ ಮಾತ್ರ ನಿಮ್ಮನ್ನು ಇಟ್ಕೊಳ್ತಾರೆ. ನೀವು ಕೊನೆಯಲ್ಲಿ ನನ್ನನ್ನು ಯಾರೂ ನೋಡ್ಕೊಳ್ಳೋರಿಲ್ಲ ಅಂಥೇಳಿ ಅನಾಥಾಶ್ರಮಕ್ಕೆ ಹೋಗುವಂತಹ ಪರಿಸ್ಥಿತಿ ಅಂದ್ಕೊಳ್ಬೇಡಿ. ಇದು ಅರುವತ್ತು ವರ್ಷ ಆದಮೇಲೆ ರಿಯಲೈಸ್ ಆಗುತ್ತೆ ಅನ್ನೋದಾದರೆ ಆಗ ಪ್ರಯೋಜನ ಇಲ್ಲ. ಇದು ಇಪ್ಪತ್ತೈದು ವರ್ಷಕ್ಕೆ ರಿಯಲೈಸ್ ಆಗಬೇಕು, ಇಪ್ಪತ್ತು ವರ್ಷಕ್ಕೆ ರಿಯಲೈಸ್ ಆಗಬೇಕು. ಈಗ ನಾನು ಸೇವ್ ಮಾಡಿ ಇಟ್ಕೊಂಡ್ರೆ ಮಾತ್ರ ನನ್ನ ಮುಂದಿನ ಜೀವನಕ್ಕೆ ಬರುತ್ತೆ ಅನ್ನುವಂಥದ್ದು. ನೋಡಿ, ಇದು ಯಾಕೆ ಹೇಳಿದೆ ಅನ್ನೋದಕ್ಕೆ ಶುಕ್ರ ಕರ್ಮಸ್ಥಾನದಲ್ಲಿದ್ದಾನೆ, ಒಳ್ಳೆಯ ಸಂಪಾದನೆ ಕೊಡ್ತಾನೆ. ಈ ಸಂಪಾದನೆಯನ್ನು ನೀವು ದುಡಿದು ಇಟ್ಕೊಳ್ಳಬೇಕು. ಇದು ನಿಮ್ಮ ಫ್ಯೂಚರ್ಗೆ ಹೆಲ್ಪ್ ಆಗುತ್ತೆ. ನೀವು ಹಣವನ್ನು ಉಳಿಸಿ ಇಟ್ಕೊಂಡ್ರೆ ನಿಮ್ಮ ಸ ಕೊನೆಯ ಸಂದರ್ಭದಲ್ಲಿ ನೀವು ಯಾರನ್ನೂ ಕೂಡ ಬೆಗ್ ಮಾಡುವಂತಹ ಪರಿಸ್ಥಿತಿ ಬರೋದಿಲ್ಲ. ಆದ್ದರಿಂದಾಗಿ ನೀವು ದಯವಿಟ್ಟು ಉತ್ತಮವಾದಂತಹ ಶುಕ್ರನ ಪೊಸಿಷನ್ ಇದ್ದಾಗ, ಎಲ್ಲ ರಾಶಿಯವರು ಬಂದು ಉತ್ತಮವಾದಂತಹ ಪೊಸಿಷನ್ ಇದ್ದಾಗ ನೀವು ತುಂಬ ಚೆನ್ನಾಗಿ ಹಣವನ್ನು ಸಂಪಾದನೆ ಮಾಡ್ತೀರಿ. ಆ ಸಂಪಾದನೆ ಮಾಡಿರ್ತಕ್ಕಂಥ ಹಣವನ್ನು ಉಳಿಸ್ಕೊಳ್ಳಿ, ಖಂಡಿತವಾಗಲೂ ನಿಮ್ಗೆ ಒಳಿತಾಗತ್ತೆ, ಶ್ರೇಯಸ್ಸಾಗತ್ತೆ. ಭಾದ್ರಪದ ಮಾಸ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಒಳ್ಳೆಯ ಭವಿಷ್ಯವಾಣಿ ಇದೆ. ಇದನ್ನು ಸದ್ವಿನಿಯೋಗ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಚೆನ್ನಾಗಿ ಬಾಳಿ ಬದುಕಿ ಅನ್ನುವಂತಹ ಮಾತನ್ನು ಹೇಳ್ತಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೆಪ್ಟೆಂಬರ್ ತಿಂಗಳ ಮಕರ ರಾಶಿಯ ಭವಿಷ್ಯವನ್ನು ಸಂಪನ್ನ ಮಾಡ್ತಾ ಇದ್ದೇನೆ. ನೇರ ಏನಾದ್ರು ಪ್ರಶ್ನೆಗಳಿದ್ದರೆ ಕೆಳಗಡೆ ನನ್ನ ನಂಬರ್ ಇದೆ, ಕಾಲ್ ಮಾಡಿ, ವಾಟ್ಸಪ್ ಮಾಡಿ, ನಿಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳಿ. ವಿಷಯ ಇಷ್ಟ ಆದರೆ ಕಮೆಂಟ್ ಶೇರ್ ಮಾಡಿ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುಭವಾಗಲಿ. ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.